ನಮ್ಮ ನರಗುಂದ ತಾಲೂಕು ಒಳಗೆ ಸರ್ ಇದು ನರಗುಂದ ತಾಲೂಕು ಕೂಡ್ಲಿಗೆರೆ ಗ್ರಾಮ ರೀ ಇದು. ಇದು ಒಂದು ಈಚೆಕಡೆ ಇಲ್ಲೇ ಊರೊಳಗೆ ಈಚೆಕಡೆ ಬಾಜುಕ ಒಂದು ಪ್ಲಾಟ್ ಹಾಕತ್ತಾರ, ಪ್ಲಾಟ್ ಐತೆ. ಆ ಪ್ಲಾಟ್ ಹತ್ರ ಒಂದು ಹೊಸ ಮನೆ ಹಾಕಾಕತ್ತಾರ. ಆ ಹೊಸ ಮನೆ ಹತ್ರ ಒಂದು ಹಾವು ಬಂದತ್ತಂತ ಅಂತ ಹೇಳಿ ಹಚ್ಚಿದ್ರೆ ಇವತ್ತು ರಾಮನವಮಿ ಅಂತ ಐತಿ. ಅದು ದಿವಸವಾಗಿ ಇದು ಒಳ್ಳೇದು. ಇದು ಬಂದು ಯಾರ ಮನೆ ರೀ ಇದು? ಹೆಸ್ರೇನು ರೀ? ಸಕ್ರಪ್ಪ ಹಳ್ಳಿಕೆರೆ ಅಂತಂತಂದ ಇಲ್ಲಿ ಐತೆ ಅಂತಾರ, ನೋಡಂತಾರ. ನಡ್ರಿ ನಡ್ರಿ, ಒಳಗೆ ನಡ್ರಿ. ಎಲ್ಲೈತ್ರಿ ಅದು ಹಾವು? ಬರ್ರಿ ನಡ್ರಿ ನಡ್ರಿ ಸರ್, ಬರ್ರಿ ಬರ್ರಿ ಬರ್ರಿ. ಹೌದು ಹೌದು, ನಮ್ಮ ಕಾಕಾರ ಆಗ್ಬೇಕು ನಡ್ರಿ.
ಹ್ಞೂ ರೀ.
ಎಲ್ಲೈತ್ರಿ?
ಇಲ್ಲಿ ಐತ್ರಿ, ಇದ್ರ ಒಳಗೆ ಐತಿ ಈಗ ಅದು.
ಇದ್ರೊಳಗೈತೆ?
ಹ್ಞೂ, ತಡ್ರಿ ಸ್ವಲ್ಪ ಬಗ್ರಿ ಇಲ್ಲಿ.
ಹೌದು, ನಾಗರಾವ್.
ಹ್ಞೂ, ಅಲ್ಲಿ ಐತಿ ನೋಡ್ರಿ ಅದು.
ನಾಗರಾವ್ ಇದು, ಇದು ನಾಗರಾವ್ ಐತ್ರಿ. ಇಲ್ಲಿ ಈ ಇದ್ರಾಗ ಕುಂತತ್ತಂತ ನೋಡೊಂದು ಒಂದೇ ಸೆಕೆಂಡ್ ತೆಗಿತೀನಿ. ತೆಗೆದು ಅಲ್ಲೇ ಇಲ್ಲಿ ನೆರಳು ಇಲ್ಲೇ ಒಳಗೆ ಐತೇನು ಇದು? ಇಲ್ಲೇ ಹಾಕಿಬಿಡ್ತೇನೆ ತೋರ್ಪ ಅದು. ಯಾಕಂದ್ರೆ ಅಲ್ಲಿ ಹೊರಗಡೆ ತರಕ ಇದು ಹೋಗಲ್ಲ. ಇದೈತೆ ಒಂದು. ಎಲ್ಲಿ ಹೋದ ನಮ್ಮ ತಮ್ಮ? ಇಲ್ಲಿ ಬಾ ತಮ್ಮ, ಇಲ್ಲಿ ಬರ್ತಾರಂತ ಹೆಂಗೆ?
ಬರ್ತಾರಂತ್ರಿ ಅವ್ರು.
ಹೌದು, ಈಗ ಇದು ಕಂಟಿನ್ಯೂ ವಿಡಿಯೋ ಮಾಡೋದು. ಅಲ್ಲಿ ಇಲ್ಲಿ ಮ್ಯಾಗ ಹತ್ತಿರ, ಇಲ್ಲಿ ಮ್ಯಾಗ ಹತ್ತಿ.
ನಾ ಅಲ್ಲಿ ಮ್ಯಾಗ ಹತ್ಬಿಡನ್ರಿ ಪೂರ.
ಬೇಡ ಬೇಡ, ಇಲ್ಲೇ ಹತ್ತಿ, ಏನಾಗಲ್ಲ. ಇಲ್ಲೇ ಇಲ್ಲಿ ಪೈರಿಗೆ ನಿಂದು. ಇದ್ರಾಗ ಏನೈತಿ ಇದೆ?
ಕಡ್ಲೆ ಚೀಲ ಅದಾವ್ರಿ, ಕಡ್ಲೆ ಚೀಲ.
ಮತ್ತು ಕಡ್ಲಿ ಚೀಲ ಅಂದ್ರೆ ಒಂದು ಏಟು ತೆಗಿಬೇಕಾಗತ್ತಿ, ಯಾಕಂದ್ರೆ
ಆ ಕುಲ್ಲನ ಮ್ಯಾಲೆ ಐತ್ರಿ ಅದು, ಅಲ್ಲೇ ಎರಡ ಚೀಲ ಅದಾವಲ್ರಿ ಅವು.
ಹಿಂಗ
ತಡ್ರಿ, ತೆಗಿತೀನಿ ತಡ್ರಿ, ಒಂದು ತೆಗಿತೀನಿ.
ತಂಪೈತೆ ಇಲ್ಲಿ ಹೊರಗೆ. ನಾ ಹೇಳಿಲ್ಲ, ಬ್ಯಾಸಿಗೆ ಐತಲ್ಲ, ಅದಕ್ಕೆ ಅದು ಬಂದತ್ತ. ಇದನ್ನು ಐತಿ ಅಲ್ಲೇ.
ಬರ್ರಿ.
ಇಲ್ಲಿ ತಗೋ, ಆ ಕಡೆ ತಗೋ. ಇದನ್ನ ಜಕ್ಕೋತ, ಇದನ್ನ ಜಕ್ಕೋರಿ ಯಾರು ಅಲ್ಲನೇ ಚಲೋ ಐಕತಿ ತೋಡಿ.
ಇದ್ರಾಗ
ಚಲೋ ಗೊತ್ತ. ನಿಂದು ಸ್ಟಾರ್ಟ್ ಇಡ, ಅದು ಸ್ಟಾರ್ಟ್.
ಎರಡು ಸ್ಟಾರ್ಟ್ ಇದು ನೋಡಿ. ಸರಿ ಸರಿ.
ಅದನ್ನ ಡಬ್ಬಿ ಕೊಡಿಲ್ಲ ಅಂದ್ರೆ.
ಆ ಡಬ್ಬಿ ಕೊಡ, ನೀರಿನ ಡಬ್ಬಿ.
ಆಯ್ತು ತೆಗಿಲೇನ್ರಿ?
ಹಾಂ, ಬಾಯ್ ತೆಗೆದು ಕೊಡ್ರಿ.
ತೋರಿ.
ಇನ್ನು ಸ್ವಲ್ಪ ಹಿಂಗೆ ಸೈಡ್ ಸರಿ ನೀವು ಅದೊಂದು ಕಾಣ್ತದೆ.
ಈ ಕಡೆ ಬಾ ತಮ್ಮ, ಕೆಳಗೆ ಬಾ, ಕೆಳಗೆ ಬಾ, ನೀ ಕೆಳಗೆ ಬಾ, ಹಂಗ ಬಾ, ಈ ಕಡೆ ಬಾ, ನಾನು ಇದ್ರ ಬಾ.
ಈ ಸೈಡ್ ಬಾ, ತಳಗ್ ಬಾ.
ಇಲ್ಲೇ ಕೂಡ್ಲಿಗೆರೆ ಗ್ರಾಮದಾಗ ಇದು ಕಡ್ಲಿ ಚೀಲ ಇಟ್ಟಿದ್ರಿ ಸರ್. ಕಡ್ಲಿ ಚೀಲದೊಳಗೆ ಇದು ತಳಗಡೆ ಇದು ತಂಪ, ಹೊರಗಡೆ ಬ್ಯಾಸಿಗೆ ಐತಲ್ಲ, ಈ ಬ್ಯಾಸಿಗೆ ಸಂಬಂಧ ಇದು ತಂಪಿಗೆ ಇದು ಬಂದತ್ರಿ ಇದು ಇಲ್ಲಿ ಸಂಬಂಧ.
ಹ್ಞೂ ರೀ.
ಅದಕ್ಕೆ ಹಿಡ್ದ ಯಾರು ಹೊಡಿಬೇಡ್ರಿ, ಇದು ರೈತರ ಮಿತ್ರ ಇದು. ಇದು ಯಾಕಂತಂದ್ರೆ ಇರ್ಬೇಕ್ರಿ ಭೂಮಿ ಒಳಗೆ. ನಮ್ಗೆ ಇರಾಕ ಎಷ್ಟು ಹಕ್ಕೈತಿ, ಇದಕ್ಕೂ ಇರಾಕ ಅಷ್ಟ ಹಕ್ಕೈತಿ. ಅದಕ್ಕೆ ಇದು ರಾಮನವಮಿ ಐತಿ ಇವತ್ತು. ರಾಮನವಮಿ ದಿವಸ ಇದು ಎಣ್ಣೆ ನಾಗರಾವ್ ಸರ್. ಇದು ಒಂದು APMC ಹಿಡಿದ್ವಿ, ಒಂದು ಇಲ್ಲೇ ಹಿಡಿದ್ವಿ, ಬಿಗ್ ಸೈಜ್ ಐತಿ.
ಹ್ಞೂ
ಯಾರು ಇದನ್ನು ಬಿಡಕ್ಕೆ ಹೋಗ್ಬೇಡ್ರಿ. ಇದು ಕಡ್ದಾಗ ಎಲ್ಲರೂ ಅಲ್ಲೇ ಜಾದು ಮಂತ್ರಕ್ಕೆ ಇಲ್ಲೇ ಅದನ್ನ ನೀರು ಹಾಕಿ ಕುಡಿಸ್ತಾರ, ಅಲ್ಲೇ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ KMC ಆಸ್ಪತ್ರೆ ಒಳಗೆ ಇದ್ರದ್ದು ಔಷಧಿ ಸಿಗ್ತೈತಿ, ಗೌರ್ಮೆಂಟ್ ಆಸ್ಪತ್ರೆ ಒಳಗೆ ಅಲ್ಲೇ ಹೋಗಿ ತೋರಿಸೋರಿ.
ಹ್ಞೂ
ಅಂದ್ರೆ ಬದುಕ್ತಾನ, ಇಲ್ಲಾಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಬೇರೆ ಅಲ್ಲಿ ಇಲ್ಲಿ ಹೋಗಿ ನೀವು ಜೀವ ಕಳ್ಕೊಬೇಡ್ರಿ.
ಹ್ಞೂ
ಯಾಕಂತಂದ್ರೆ ಇದ್ರದ್ದು ಹಂಗೆ ಐತಿ ಇದು. ಏನ್ರಿ ಹಾಕೊಂಡ್ರೆ ಡಬ್ಬ್ಯಾಗ ಇದನ್ನ
ಹ್ಞೂ
ಹ್ಞೂ ರೀ, ಹಾಕ್ರಿ.
ಬೂಚ್ ಇಲ್ಲಿ ಹೇಳ್ರಿ.
ಆಯ್ತು, ಸೂರ್ದೈತಿ.
ಇದನ್ನ ಟಾವೆಲ್ ಕೊಡ್ರಿ ಒಂದು, ತಟ್ರ ಕೊಡ್ರಿ ಒಂದು.
ಅರಿವಿ ಕೊಡ್ಲೇನ್ರಿ?
ಇದು
ಏನಾಗೈತೇನ್ರಿ?
ಬೇಡ ಬೇಡ್ರಿ, ನಿಮ್ದ ಕೊಡ್ರಿ ಒಂದು ತಟ್ಟು ಕೊಡ್ರಿ ಇದಕ್ಕೆ ಹೊಚ್ಚಾಕ.
ಅದು ಕೊಚ್ಚಾಕಂದ್ರೆ
ಹಾಂ, ನಿಮ್ಮ ಟಾವೆಲ್ ಕೊಡ್ರಿ, ಇಲ್ಲಿ ಮ್ಯಾಗಿಂದಾರ ಕೊಡ್ರಿ. ಅವ್ರಿಗೆ ಇದು ಬೇಡ ಅಂತ ತಡ್ರಿ, ಸಂಶಯದ ಇದ್ದಾರ ಕೊಡಕ್ಕೆ ಹೋಗ್ಬೇಡ್ರಿ.
ತಗೋ ಕೊಡಿ
ಒಂದು ತಟ್ಟು ಕೊಡ್ರಿ, ತಟ್ಟು ಐತಲ್ಲ ತಟ್ಟು ಕೊಡ್ರಿ. ಸಂಶಯ ಇದ್ದಾರ ಕೊಡಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಇಲ್ಲಿ ಒಂದು ಏಟು ಮಂದಿಗೆ ಏನೈತೆ ಗೊತ್ತನ, ಯಾವುದು ನೆನಪಿಟ್ಟು ಬರೋದಿಲ್ರಿ. ಈಗ ಹೇಳ್ತೀನಿ, ಈ ಕಡೆ ಬರ್ರಿ.
ತೋರಿ.
ಯಾವುದು ನೆನಪಿಟ್ಟು ಬರಕ್ಕೆ ಹೋಗ್ಬೇಡ್ರಿ.
ಹಾಂ
ನೆನಪಿಟ್ಟು ಎಂತ ಕೊಡ್ತೀರಿ ನೋಡ್ರಿ ತಟ್ಟು ತಟ್ಟು ಅಂದ್ಕೂಲಕ್ಕೆ ಎಂತ ಕೊಡ್ತೀರಿ ನೋಡಿ, ಕಾಲಾಗ
ಹಾಂ
ಇನ್ನು ತೊಗೊಂಬಿಡ್ರಿ ವಸ್ತ್ರ, ವಸ್ತ್ರ ತೊಗೊಂಬಿಡ್ರಿ ಅದು.
ಹಾಕೋ ತಟ್ಟು ಬೇಡ, ಏನಾಗೋದಿಲ್ಲ. ಯಾಕೆ ಗೊತ್ತನ, ಇದನ್ನ ಮರಿ ಮಾಡಿದ್ರೆ ಹೊಕ್ಕತ್ರಿ ಅದು.
ತೋ. ಹ್ಞೂ
ಯಾವುದು ಇದು ಇರೋದಿಲ್ರಿ. ಹೊಕ್ಕತ್ ಹೊಕ್ಕತ್, ನೀ ಅಳಿಗಾಡ್ಬೇಡ, ಏಯ್ ನೀವು ಬರ್ಬೇಡ ತಮ್ಮ, ನೀವು ಬರ್ಬೇಡ್ರಿ ಇವ್ರು ಅಜ್ಜಾರ.
ಬರ್ರಿ.
ಅಜ್ಜಾರ ನೀವು ಅತ್ತಾಗಿತ್ತಾಗ ಹೊಳ್ಳಾಡಿದ್ರ ಅಂದ್ರೆ ಹಾವು ಹೋಗೋದು ಒಳಗದ.
ಬರ್ರಿ.
ನೀವು ಹೊಳ್ಳಾಡ್ಕೊಂತ ಅಲ್ಲಿ
ಹ್ಞೂ
ಎಷ್ಟು ನಿಂತಿರ್ತೀರಿ ಅಷ್ಟ ನಿಂತ್ರ ಸುಮ್ಮನೆ ಈಗ ಎತ್ತಾಗೋರ್ ಮಕ ಮಾಡ್ಕೊಂಡು
ಅದು ಹಾವು ನೋಡ್ರಿ, ಅದು ಹೊಳ್ಳಿ ಹೊತ್ತಲ್ಲಿ ಹಿಂಗೆ ಮಾಡ್ತದ.
ಹೆಂಗೆ ನಿಂತಿರ್ತೀರಿ ಹಂಗೆ ನಿಂದಿರ್ಬೇಕಂತ.
ಇಲ್ಲ ಅಂದ್ರೆ ಹೋಗ್ಬಿಡ್ರಿ ಅತ್ತಾಗ, ಇಲ್ಲ ಅಂದ್ರೆ ನೀವು ನಾ ಅಲ್ಲಿ ಡಬ್ಬಿಗೆ ಹಾಕೊಂಬಿಟ್ರನು.
ಹೋಗಿ.
ಏನು ಸಿಗ್ಲಿಲ್ಲ ನಮ್ಗೆ, ತಟ್ಟ ಸಹಿತ ಸಿಗ್ಲಿಲ್ಲ.
ಬರ್ತಾಳ್ರಿ ಬರ್ತಾಳ್ರಿ, ಅದರ ಅದು ಮ್ಯಾಗ ಅಷ್ಟೇ ಮ್ಯಾಗ ಬರೋದು ಅದ ಹಾವು. ಅರ್ಧಂಬರ್ಧ ಹಚ್ಚಿ ನೀವು ಅಳಿಗಾಡ್ ಬಿಟ್ರೆ ಅಂದ್ರೆ ಅದು ಅಳಿಗಾಡ್ಕೊಂತ ಹಾವು. ಇಷ್ಟ ಇದನ್ನ ಡಬ್ಬೆಗೆ ಹಾಕಿದ್ವಿ, ಭಾಳ ಡೇಂಜರ್ ಇರ್ತೈತೆ. ಇಲ್ಲಿ ಭಾಳ ಹೊತ್ತನ ಕಾಡಿಸ್ತದೆ. ಯಾಕಂತಂದ್ರೆ ಅದ್ರ ಜಲ್ದಿ ಹೊಕ್ಕೋರು ಒಂದೊಂದು ಡಬ್ಬೆಗೆ ಒಂದು ಇದು ಅವಲ್ಲ. ಇದನ್ನ ಹೋಗಿ ಅರಣ್ಯಕ್ಕೆ ಬಿಟ್ಟು ಬರೋಣ ಸರ್.